ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಗುರುವಾರ. ನಾನು ಯೂಶ್ವಲಿ ಗುರುವಾರತ್ತು ವಾರನ ಮಾಡ್ಕೋತೀನಿ. ಸೊ ಇವತ್ತು ಹಾಗೇನೆ ಬೆಳಗ್ಗೆನೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆನ ಮಾಡ್ಕೋತಾ ಇದ್ದೆ. ಎಲ್ಲ ಕೆಲಸ ಮುಗಿಸಿ ಆಲ್ಮೋಸ್ಟ್ 9, 9:30 ಆಗೋಯ್ತು ನಾನು ಪೂಜೆ ಮಾಡುವಷ್ಟರಲ್ಲಿ. ಯಾಕಂದರೆ ನನ್ನ ಮಗಳೂ ಇರ್ತಾಳಲ್ಲ, ಸೊ ಹಾಗಾಗಿ ಅವಳಿಗೆ ಸ್ಕೂಲ್ಗೆ ಹೊರಡ್ಸೋದು, ಅವಳನ್ನ ಕಳಿಸ್ಬಿಟ್ಟು ಬರೋದು, ಇದೆಲ್ಲ ಆಗೋದ್ರಿಂದ ಸ್ವಲ್ಪ ಲೇಟ್ ಆಗಿಬಿಡತ್ತೆ. ಹಂಗು ಹಂಗು ಎಲ್ಲ ಮುಗಿಸ್ಕೊಂಡು ಪೂಜೆನೂ ಕೂಡ ಮಾಡಿಕೊಂಡೆ.
ಪೂಜೆ ಎಲ್ಲ ಮುಗೀತು. ಇವಾಗ ಸ್ವಲ್ಪ ತಿಂಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇವತ್ತೇನ್ ತಿಂಡಿಯಪ್ಪ ಅಂತ ಹೇಳಿದ್ರೆ ಹೆಸರು ಕಾಳು ದೋಸೆ. ಹಿಂದಿನ ದಿನನೇ ನಾನು ಅಕ್ಕಿ, ಹೆಸರು ಕಾಳು, ಹಾಗೇನೆ ಅದಕ್ಕೆ ಒಂದ್ ಸ್ವಲ್ಪ ತೊಗರಿ ಬೇಳೆ, ಬೇಕಿದ್ರೆ ಉದ್ದಿನ ಬೇಳೆನ ಹಾಕೋಬಹುದು, ಇಲ್ಲ ಅಂದ್ರೆ ಪರವಾಗಿಲ್ಲ. ನಾನು ಉದ್ದಿನ ಬೇಳೆನ ಯೂಸ್ ಮಾಡಲ್ಲ, ಜಾಸ್ತಿ ಯೂಸ್ ಮಾಡಲ್ಲ, ಮಾಡ್ತೀನಿ ಬಟ್ ದೋಸೆಗೆ ಇಡ್ಲಿಗೆಲ್ಲ ಸ್ವಲ್ಪ ಯೂಸ್ ಮಾಡೋದ್ ಕಡಿಮೆ. ಹೆಸರು ಕಾಳನ್ನೇ ಹಾಕಿರ್ತೀವಲ್ಲ, ಸೊ ಅದು ಕೂಡ ಉಬ್ಬಿ ಬರುತ್ತೆ ಚೆನ್ನಾಗಿ. ನೀವೇ ನೋಡ್ಬೋದು ಇವಾಗ ದೋಸೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಆಕ್ಚುಲಿ ಹೆಸರು ಕಾಳು ಎಲ್ಲ ತುಂಬಾ ಒಳ್ಳೇದಲ್ವಾ? ಇವನ್ ಮಕ್ಳಿಗೆ ಹಂಗೆ ಮೊಳಕೆ ಎಲ್ಲ ಕಟ್ಬಿಟ್ ಕೊಟ್ರೆ ತಿನ್ನಲ್ಲ. ಸೊ ಈ ತರ ಏನಾದ್ರು ದೋಸೆ ಈ ಟೈಪ್ ಅಲ್ಲಿ ಏನಾದ್ರು ಮಾಡಿ ಕೊಟ್ರೆ ತಿಂತಾರೆ. ಸೊ ಹಂಗಾಗಿ ಸ್ವಲ್ಪ ನಾನು ಈ ತರ ದೋಸೆಗಳನ್ನ ಮಾಡೋದು ಜಾಸ್ತಿ. ನೋಡಿ ಎಷ್ಟ್ ಚೆನ್ನಾಗಿ ಬಂದಿದೆ ಅಂತ. ಜಸ್ಟ್ ನಾನು ದೋಸೆ ಫಸ್ಟ್ ಹಾಕುವಾಗ ಒಂದ್ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ತೀನಿ ಅಷ್ಟೇ. ಯೂಶುವಲ್ ಆಗಿ ಆಯಿಲ್ ಅಪ್ಲೈ ಮಾಡಲ್ಲ. ಇನ್ನೂ ಕ್ರಿಸ್ಪಿಯಾಗಿ ಬೇಕು ಅಂದ್ರೆ ಇನ್ನು ಸ್ವಲ್ಪ ಹೊತ್ತು ಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೆಲ್ತ್ ವೈಸ್ ಅಂತೂ ತುಂಬಾನೇ ಒಳ್ಳೇದು. ಇದನ್ನ ಅವಾಗ ಅವಾಗ ನಾನಂತೂ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸತಿನಾದ್ರೂ ಇದನ್ನ ಮಾಡ್ತೀನಿ. ಅಂಡ್ ಇದಕ್ಕೆ ನಾನು ತುಪ್ಪನ ಅಪ್ಲೈ ಮಾಡ್ಬಿಡ್ತೀನಿ, because ಆಯಿಲ್ಗಿಂತ ತುಪ್ಪನೇ ತುಂಬಾ ಒಳ್ಳೇದಲ್ಲ. ಸೊ ಹಂಗಾಗಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನ ಕ್ರಿಸ್ಪಿ ಕೂಡ ಮಾಡ್ಕೋಬಹುದು. ನೋಡಿ ಇವಾಗ ದೋಸೆ ರೆಡಿ ಇದೆ. ಎಷ್ಟು ಚೆನ್ನಾಗಾಗಿದೆ. ಹೆಲ್ದಿ ಬ್ರೇಕ್ಫಾಸ್ಟ್ ಇವತ್ತು ನಮ್ದು. ಸೊ ತಿಂಡಿ ಎಲ್ಲ ತಿನ್ಬಿಟ್ಟು ನೆಕ್ಸ್ಟು ಒಂದು ವಿಡಿಯೋ ಮಾಡಬೇಕಿತ್ತು. ಸೊ ಅದಕ್ಕೆ ರೆಡಿ ಆಗಬೇಕು. ಸೊ ಇದಾದ್ಮೇಲೆ ಆ ಕೆಲಸ ಮುಗಿಸ್ಕೊಂತೀನಿ. ಅವಾಗಲೇ ಒಂದು ಸ್ಯಾರಿ ಬಗ್ಗೆ ಡೀಟೇಲ್ಸ್ ಕೊಡಬೇಕು ಅಂತ ಹೇಳಿದ್ನಲ್ಲ, ಸೊ ಇದೇ ಆ ಸ್ಯಾರಿ ಬಂದು. ಇದು premium quality semi Mysore crepe silk saree ಆಗಿರತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಇದರಲ್ಲಿ ನೋಡ್ಬೋದು ನೀವು, ಕೆಳಗಡೆ ಮ್ಯಾಂಗೋ ಡಿಸೈನ್ ಇದೆ. ಸೇಮ್ ಅಲ್ಲಿ ಹೇಗೆ ಬಾರ್ಡರ್ ಕೊಟ್ಟಿದ್ದಾರೆ, ಸೇಮ್ ಇಲ್ಲೂ ಕೂಡ ಅದೇ ಇದೆ. ನಾನು ಒಂದ್ಸಲ ತೋರಿಸ್ತೀನಿ ನೋಡಿ. ಇಲ್ಲೂ ಕೂಡ ಇಲ್ಲಿ ಮ್ಯಾಂಗೋ ಡಿಸೈನ್ ಇದೆ, ವಿತ್ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಬರುತ್ತೆ. ಸ್ಯಾರಿ ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಅಂಡ್ ಇದು ಬಂದು ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬಂದಿದೆ ಸ್ಯಾರಿ. ಕಂಪ್ಲೀಟ್ ಆಗಿ ಚೆಕ್ಸ್ ಪ್ಯಾಟರ್ನ್ ಇದೆ. ಇದು orange ಏನಿದೆ ಈ ಕಲರ್, ಈ orange complete ಆಗಿ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಇದೆ. And mango design with Bentex border ಅಲ್ಲಿ ಇದೆ. ತುಂಬಾ ಚೆನ್ನಾಗಿದೆ. ಈ ಒಂದು ಬ್ಯೂಟಿಫುಲ್ ಆಗಿರೋ ಸ್ಯಾರಿನ ನನಗೆ ಗಣೇಶ್ ಕ್ಲಾತಿಂಗ್ ಫ್ಯಾಷನ್ಸ್ ಅನ್ನೋ Instagram ಪೇಜ್ ನವರು ಕಳ್ಸಿಕೊಟ್ಟಿರೋದು. ತುಂಬಾ ಚೆನ್ನಾಗಿದೆ. ಅಂಡ್ ಈ ಗಣೇಶ ಗೌರಿ ಹಬ್ಬಕ್ಕೆ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಅವರ ಒಂದು ಪೇಜ್ ಅಲ್ಲಿ ಬೇಗ ಬೇಗ ಸ್ಯಾರಿ ಸೋಲ್ಡ್ ಔಟ್ ಆಗ್ತಾ ಇರುತ್ತೆ. ನಂದು ಲಾಸ್ಟ್ ಗ್ರೀನ್ ಕಲರ್ ಸ್ಯಾರಿ ಹೇಳಿದ್ನಲ್ಲ, ಒಂದ್ ನಿಮಿಷ ಅದನ್ನು ತೋರಿಸ್ತೀನಿ.
ನೋಡಿ, ಲಾಸ್ಟ್ ಟೈಮ್ ನಾನು ಈ ಗ್ರೀನ್ ಸ್ಯಾರಿನ ವೇರ್ ಮಾಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇದು ವಿಡಿಯೋ ಅಪ್ಲೋಡ್ ಮಾಡಿ ಜಸ್ಟ್ 2 ಡೇಸ್ಗೆ ಕಂಪ್ಲೀಟ್ ಆಗಿ ಸ್ಯಾರಿ ಸೋಲ್ಡ್ ಔಟ್ ಆಗಿತ್ತು. ಸೊ ತುಂಬಾ ಜನ ಅದಾದ್ಮೇಲೆ ಕೇಳಿದ್ದೀರಾ, ಮತ್ತೆ ಪ್ರೀ ಬುಕ್ಕಿಂಗ್ ಮಾಡ್ಕೊಳ್ಳಿ ಇದನ್ನ, ಈ ಸ್ಯಾರಿ ತರ್ಸ್ಕೊಡಿ ಅಂತ. ಬಟ್ ಪ್ರೀ ಬುಕ್ಕಿಂಗ್ ಇರ್ಲಿಲ್ಲ, ಕಂಪ್ಲೀಟ್ ಆಗಿ ಸ್ಯಾರಿ ಫುಲ್ ಸೋಲ್ಡ್ ಔಟ್ ಆಗ್ಬಿಟ್ಟಿತ್ತು. ಸೊ ನೀವು ಈ ಸಲ ಈ ತರ ಮಾಡ್ಕೋಬೇಡಿ. ಈ ಒಂದು ಬ್ಯೂಟಿಫುಲ್ ಆಗಿರೋ ಸ್ಯಾರಿನ ಈ ತಗೋಬೇಕಂತ ಹೇಳಿದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಕೊಟ್ಟಿರ್ತೀನಿ, ಜೊತೆಗೆ ಅವರ Instagram ಐಡಿನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಬೇಗ ಬೇಗ ಹೋಗಿ ಪರ್ಚೇಸ್ ಮಾಡಿ. ಏನಿಲ್ಲ ಅಂತಂದ್ರೆ ಜಸ್ಟ್ 2 to 3 days ಅಲ್ಲಿ ನಿಮ್ಗೆ ಮನೆಗೆ ರೀಚ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಇದರಲ್ಲಿ ವೆರೈಟೀಸ್ ಆಫ್ ಕಲರ್ ಆಪ್ಷನ್ಸ್ ಕೂಡ ನಿಮ್ಗೆ ಸಿಗತ್ತೆ. ಸ್ಯಾರಿನ ಒಂದ್ಸಲ ಹತ್ರದಿಂದ ತೋರ್ಸೋಣ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಇದೆ ಅಂತ ಹೇಳಿದ್ನಲ್ಲ, ನೋಡಿ ಕಂಪ್ಲೀಟ್ ಆಗಿ orange ಕಲರ್ ಏನಿದೆ ಅದು ಕಂಪ್ಲೀಟ್ ಆಗಿ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಇದೆ, ಸ್ಮಾಲ್ ಚೆಕ್ಸ್ ಅಲ್ಲಿ ಇದೆ. ಅಂಡ್ ಅದರಲ್ಲಿ ಬಾರ್ಡರ್ ಅಲ್ಲಿ ನೋಡಿದ್ರೆ ನೀವು ಮ್ಯಾಂಗೋ ಡಿಸೈನ್ ಇದೆ, mango design with Bentex border. One side ಬಂದು ಬಿಗ್ ಬಾರ್ಡರ್ ನ ಕೊಟ್ಟಿದ್ದಾರೆ and another side small border ಇದೆ. ಅಂಡ್ ಇದಕ್ಕೆ ಕಾಂಟ್ರಾಸ್ಟ್ ಆಗಿ ಪಿಂಕ್ ಕಲರ್ ಅಲ್ಲಿ ಬ್ಲೌಸ್ ಪೀಸ್ ಬಂದಿದೆ ವಿತ್ ಬೆಂಟೆಕ್ಸ್ ಬಾರ್ಡರ್. ಕಂಪ್ಲೀಟ್ ಆಗಿ ಬುಟ್ಟಾಸ್ ಇದೆ. ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಅಂತೂ. ಪ್ರೀಮಿಯಂ ಕ್ವಾಲಿಟಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಎಷ್ಟು ನೀಟಾಗಿ ಕೂತಿದೆ ನೋಡಿ ಸ್ಯಾರಿ. ಸೆರ್ಗಾಗಿರ್ಬೋದು ಅಥವಾ ನೆರಿಗೆ ಆಗಿರ್ಬೋದು, ತುಂಬಾ ಚೆನ್ನಾಗಿ ಕೂತಿದೆ. ಅಂಡ್ ಪಲ್ಲು ಕೂಡ ತುಂಬಾ ರಿಚ್ ಆಗಿ ಬಂದಿದೆ ನೋಡಿ, ಎಷ್ಟು ರಿಚ್ ಆಗಿ ಕಾಣಿಸ್ತಾ ಇದೆ. ನಿಮ್ಗೆ ಯಾವ ಕಲರ್ ಕಾಂಬಿನೇಷನ್ ಇಷ್ಟ ಆಗುತ್ತೆ ಅದರ ಒಂದು ಸ್ಕ್ರೀನ್ ಶಾಟ್ ನ ತೆಗೆದು ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿದ್ರೆ ವಾಟ್ಸ್ಆಪ್ ನೀವು ಬುಕ್ ಮಾಡ್ಕೋಬಹುದು. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಏನಂದ್ರೆ ವಿಡಿಯೋ ಹಾಕಿದ ತಕ್ಷಣನೇ ಸುಮಾರು ಜನ ಬುಕ್ ಮಾಡ್ಕೊಂಡ್ ಬಿಡ್ತಾರೆ. ಸೊ ನೀವು ಮಿಸ್ ಮಾಡ್ಕೊಳ್ಳೋದಿಕ್ ಹೋಗ್ಬೇಡಿ. ಇವಾಗ್ಲೇನೆ ವಾಟ್ಸ್ಆಪ್ಗೆ ಮೆಸೇಜ್ ಮಾಡಿ ನಿಮ್ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಅಂಡ್ ಈ ತರ ಒಳ್ಳೆ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಸ್ಯಾರೀಸ್ನ ನೀವು ಖಂಡಿತ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಸ್ಯಾರಿಗಳನ್ನ ನಿಮ್ದಾಗಿಸ್ಕೊಳ್ಳಿ.
ನನಗಂತೂ ಈ ಹಸಿ ಕಡಲೆಕಾಳು ಇರುತ್ತಲ್ಲ, ಅದನ್ನು ಹಾಗೆ ತಿನ್ನೋದಕ್ಕಿಂತ ಈ ಥರ ಬೇಯಿಸಿ ತಿನ್ನೋದು ನಂಗೆ ಸಖತ್ ಇಷ್ಟ ಆಗುತ್ತೆ. ಸೊ ಮೊನ್ನೆ ಹೇಗೋ ಅಮ್ಮನ ಮನೆಗೆ ಹೋಗಿದ್ನಲ್ಲ, ಒಂದವೇ ಬರ್ತಾ ಅಲ್ಲಿ ಸ್ವಲ್ಪ ತೊಗೊಂಡಿದ್ರು ನಮ್ಮಮ್ಮ. ಅದನ್ನು ಅದು ಅವರು ಸ್ವಲ್ಪ ಇಟ್ಕೊಂಡು ನಂಗೆ ಸ್ವಲ್ಪ ಕೊಟ್ಟು ಕಳಿಸಿದ್ರು. ಅದು ಮರ್ತೇ ಹೋಗ್ಬಿಟ್ಟಿತ್ತು ನನಗೆ, ರಾತ್ರಿ ನೆನಪಾಯಿತು. ಅದಕ್ಕೆ ರಾತ್ರಿ ಎಲ್ಲನೂ ಬೇಯಿಸ್ಬಿಟ್ಟು ಇಟ್ಟಿದ್ದೆ. ಸ್ವಲ್ಪ ಉಪ್ಪು ಜಾಸ್ತಿ ಆದರೆ ಇನ್ನೂ ಸಖತ್ತಾಗಿರುತ್ತೆ. ಈ ಹಣ್ಣು ಮೊನ್ನೆ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ವಲ್ಲ, ಅಲ್ಲಿ ಹಣ್ಣು ಸ್ವಲ್ಪ ಕೊಟ್ಟು ಕಳಿಸಿದ್ರು. ಇದು ಸ್ವಲ್ಪ ಇಲ್ಲ ಇಲ್ಲ ಇದು ಸಾಫ್ಟ್ ಆಗಿದೆ, ಇದು ಚೆನ್ನಾಗಿದೆ. ಇದೊಂದು ಗಟ್ಟಿ ಇದೆ ಅಷ್ಟೆ, ಇನ್ನೆಲ್ಲದು ಹಣ್ಣಾಗಿದೆ. ಇವಾಗ ನನ್ನ ಮಗಳಿಗೆ ಸ್ನ್ಯಾಕ್ಸ್ಗೆ ಸೀತಾಫಲ ಸಾಕಾ? ಸೀತಾಫಲ ಒಂದು.
ಜೊತೆಗೆ ಒಂದು ಆ್ಯಪಲ್ನ ಕಟ್ ಮಾಡ್ಕೊಟ್ಬಿಡ್ತೀನಿ. ಇವತ್ತು ನಮ್ಮ ಅಪ್ಪಾಜಿ ಬರ್ತಾ ಇದ್ದಾರೆ. ಗೌರಿ ಹಬ್ಬ ಆಯ್ತಲ್ಲ, ಬಾಗ್ನ ಕೊಡೋಕೆ ಅಂತ ನಮ್ಮ ಅಪ್ಪಾಜಿ ಬರ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ಏನಾದರೂ ಅಡುಗೆಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಸ್ವಲ್ಪ ತರಕಾರಿಗಳು ಹೆಚ್ಕೋತಾ ಇದ್ದೀನಿ. ಏನು ತಿಂಡಿ ಮಾಡಲಿ? ಪಲಾವ್ ಏನಾದರೂ ಮಾಡಲಾ?
ಮೊಸರು ಬಜ್ಜಿ ಜೊತೆ ಮಾಡಿ.
ಓಕೆ, ಪಲಾವ್ ಮಾಡ್ತೀನಿ. ಬನ್ನಿ ಬನ್ನಿ.
ಹಾಯ್ ಅಕ್ಕ.
ಹಾಯ್.
ಏನು ಸ್ಪೆಷಲ್ ಇವತ್ತು?
ಮತ್ತೆ ನೋಡು ಏನು ರೆಡಿ ಮಾಡ್ಕೊಂಡಿದ್ದೀನಿ.
ಏನೋ ಕಲರ್ ಕಲರ್ ಇದೆ.
ಕಲರ್ಫುಲ್ ಇದೆ ನೋಡು, ಇದು ಟ್ರೈ ಕಲರ್ ಇದೆ.
ಎಂತ?
National
National flag.
Saffron white green.
National flag.
Pulao ಮಾಡ್ತಾ ಇದ್ದೀನಿ.
ನೈಸ್. ಏನು ಸಮಾಚಾರ?
ಏನು ಸಮಾಚಾರ ಹೇಳು ನೋಡುವ.
ನಿಮ್ಮ ಪಪ್ಪ ಬಂದಿದ್ದಾರೆ ಅಂತನಾ?
ಯಾರು ಬಂದಿದ್ದಾರೆ ಮನೆಗೆ?
ನಿಮ್ಮ ಪಪ್ಪ.
ಏನಕ್ಕೆ ಬಂದಿದ್ದಾರೆ?
ನಮ್ಮ ಮಾವ. ನಿಮ್ಮ ಪಪ್ಪ ಏನಕ್ಕೆ ಬಂದಿದ್ದಾರೆ ನಂಗೆ ಗೊತ್ತಿಲ್ಲ.
ಏನಕ್ಕೆ ಬಂದಿದ್ದಾರೆ?
ಏನಕ್ಕೆ ಬಂದಿದ್ದಾರೆ ಚಿನ್ನ?
ಏನಕ್ಕೆ ಬಂದಿದ್ದಾರೆ ಹೇಳು ಪಪ್ಪ?
ಬಾಗ್ನ ಕೊಡಕ್ಕೆ. ಬಾಗ್ನ ಅಂತಾರ.
ಎಸ್, ಬಾಗ್ನ ಕೊಡಕ್ಕೆ.
ಬಾಗ್ನ ಮಗಳಿಗೆ ಗೌರಿ ಹಬ್ಬಕ್ಕೆ.
ಗೌರಿ ಹಬ್ಬಕ್ಕೆ.
ನೈಸ್.
ಅದಕ್ಕೆ ಅವ್ರಿಗೋಸ್ಕರ ಪಲಾವ್ ಮಾಡ್ತಾ ಇದ್ದೀನಿ.
ಪಲಾವ್ ಒಂದೇನಾ?
ಪಲಾವ್ ಮತ್ತೆ ಸ್ವೀಟ್ಗೆ ಶಾವ್ಗೆ ಪಾಯಸ ಮಾಡ್ತಾ ಇದ್ದೀನಿ.
ಮತ್ತೆ ರೈತ.
ಇವಳಿಗೆ ಆಯ್ತಾ?
ಓ, ನಂಗೊಂದು ಪಾಯಸ ಆಯ್ತು ಇವತ್ತು.
ಪಾಯಸ ಪಾಯಸ. ಈಗ ಪಲಾವ್ ಮಾಡೋದು ಹೆಂಗೆ ಅಂತ ನಿಂಗೆ ಗೊತ್ತಿಲ್ಲ ಅಲ್ಲ?
ನಂಗೆ ಗೊತ್ತಿಲ್ಲ. ತೋರಿಸಿ.
ಬಾಯಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಹೆಂಗೂನು ಹಂಗೆ ತೋರಿಸ್ಬಿಡ್ತೀನಿ.
ಎಕ್ಸ್ಪ್ಲೈನ್, ಏನದು ಕಲರ್ ಕಲರ್ ಅಂತ ಹೇಳಿ.
ಈಗ ನೋಡಿಲ್ಲಿ ಫಸ್ಟ್ ರುಬ್ಕೋಬೇಕು. ರುಬ್ಬೋದಿಕ್ಕೆ ಹಸಿರು ಮೆಣಸಿನ್ಕಾಯಿ ಒಂದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ. ಇದರ ಜೊತೆಗೆ ಒಂದು ಹಿಡಿ ಆಗೋಷ್ಟು ಪುದೀನ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕ್ಬಿಟ್ಟು ಇವಾಗ ರುಬ್ಕೊಬಿಡೋಣ. ಎಲ್ಲರಿಗೂ ಎಷ್ಟು ಇಷ್ಟ ಅಲ್ಲ ಪಲಾವ್ ಅಂದರೆ?
ನನಗೂ ಇಷ್ಟ ತುಂಬ.
ನಮ್ಮನೇಲಿ ನೋಡಿ ಫೋನು ಇಲ್ಲ ಉಪ್ಪಿನ ಡಬ್ಬಿ ಮೇಲೆ ಇರುತ್ತೆ, ಇಲ್ಲ ಸಕ್ಕರೆ ಡಬ್ಬಿ ಮೇಲೆ ಇರುತ್ತೆ, ತುಪ್ಪದ ಡಬ್ಬಿ ಮೇಲೆ ಇರುತ್ತೆ, ಇಲ್ಲ ಮಿಕ್ಸಿ ಮೇಲೆ.
ನಂದು ಅದು ಫೋನ್ ಈಗ ಲೋಟದ ಮೇಲೆ.
ಅಲ್ಲ, ನಂದಾದ್ರೂ ಅಷ್ಟೇನೆ. ಇಲ್ಲ ಇಲ್ಲೇನೋ ಅಡುಗೆ ಮಾಡ್ತಿರ್ತೀನ, ಇಲ್ಲಿ ಯಾವ್ದಾದ್ರು ಡಬ್ಬದ ಮೇಲೆ ಇಟ್ಬಿಟ್ಟಿರ್ತೀನಿ.
ಒಂದು ಫೋನ್ ಸ್ಟ್ಯಾಂಡ್ ಅಂತ ಮಾಡ್ಸೋಣ ಅಡುಗೆ ಮನೇಲಿ.
ಇವಾಗ ಇದನ್ನ ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೊಬಿಡೋಣ.
ಗೈಸ್, ಈಗ ಕೇಳಿಸ್ಕೋಬೇಡಿ ಗರ ಅನ್ನುತ್ತೆ.
ಯಾಕೆ ಗೊತ್ತಾ ಅಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ದು? ಸೌಂಡ್ ಬರಬಾರ್ದು ಅಂತ.
ಸೌಂಡ್ ಬರಬಾರ್ದು ಅಂತಲ್ಲ, ಕ್ಯಾಪ್ ಹಾರ್ಬಿಟ್ರೆ ಅಂತ.
ಓ, ಟೆಕ್ನಾಲಜಿಯಾ?
ಹಾರ್ಬಿಟ್ರೆ ಆಮೇಲೆ ಎರಡೆರಡು ಕೆಲಸ ಆಗುತ್ತೆ ಅದಕ್ಕೆ. ನೀವೆಲ್ಲ ಏನ್ ಅನ್ಕೋತಾ ಇದೀರ ಹೇಳಿ? ನನ್ನ ಹಿಂದೆ ಬರ್ತಾ ಇರೋ ವಾಯ್ಸ್ ಯಾರ್ದು ಅಂತ ಅನ್ಕೋತಾ ಇದ್ದೀರಲ್ಲ, ತೋರಿಸ್ತೀನಿ ಅವ್ರನ್ನ.
ಇವತ್ತು ಬೇಡ, ಇವತ್ತು ಬೇಡ.
ತೋರಿಸ್ತೀನಿ, ನ್ಯಾಚುರಲ್ ಆಗಿ ತೋರಿಸ್ತೀನಿ ಅಷ್ಟೇ ಸರ್. ಅವರು ನೋ,
ಎಣ್ಣೆ ಹಾಕಿದ್ದೀನಿ guys. So I am cameraman today.
ನನಗೆ ಪಾಪ ಕ್ಯಾಮ್ರಾ ಹಿಡಿತಾ ಇದ್ದಾಳೆ.
ಸಾಕು ಸಾಕು ಸಾಕು.
ಸಕ್ಕ ಅವಳು ಯಾರು ಗೊತ್ತಾ? ನನ್ನ ತಂಗಿ, ನಮ್ಮ ಅಮ್ಮನ ಮಗಳು.
ಏ ನೇಬರಪ್ಪ, ನಿಮ್ಮ ಪಕ್ಕದ ಪಕ್ಕದ ಮನೆಯವಳು ನಾನು.
ನಮ್ಮ ಪಕ್ಕದ ಮನೆಯಲ್ಲೇ ಇದ್ದಾರೆ ಇವಾಗ. ನಮ್ಮ ಮಾಮನ ಮಗಳು ನಮ್ಮ ಪಕ್ಕದ ಮನೇಲೆ ಇದ್ದಾಳೆ ಇವಾಗ.
ಏನೋ ನುಣ್ಣಗೆ ಮಾಡಿದ್ದೀನಿ ಅಂದ್ರೆ ಅದು ಎಲ್ಲಿಟ್ರಪ್ಪ? ಎಲ್ಲೋಯ್ತದು?
ಇಲ್ಲ ಜಾರು, ಇಲ್ಲಿ ನೋಡಿ, ಇಲ್ಲಿ ಪೇಸ್ಟ್ ರೆಡಿ ಇದೆ.
ಎಲ್ಲಿ? ಓಕೆ ಓಕೆ. ಎಲ್ಲ ಹೆಚ್ಕೊಂಡು ಈರುಳ್ಳಿ ಒಂದು ಮರ್ತಕವ್ರೆ, ಆಫ್ ಮಾಡು ಅಂದ್ಬಿಟ್ಟು ಇವಾಗ ಹೆಚ್ಕೊತವ್ರೆ.
ತರಕಾರಿ ಹೆಚ್ಚಿದ್ದೀನಿ, ಈರುಳ್ಳಿ ಹೆಚ್ಚೋದು ಮರ್ತೋಗಿದ್ದೀನಿ.
ಅದಕ್ಕೆ ಕ್ಯಾಮ್ರಾ ಆಫ್ ಮಾಡು, ಆಮೇಲೆ ಮಾಡ್ತೀನಿ.
ಚಿನ್ನು, ಒಂದು ಟೊಮ್ಯಾಟೊ ತಗೋಬಾ.
ಟೊಮೆಟೊನ ಹಚ್ಚಿದ್ವಾ?
ಟೊಮೊಟೊನು ಮರ್ತ್ಕೊಂಡಿದ್ದೀರಾ?
ಎಲ್ಲಿದೆ ಟೊಮೆಟೊ?
ಯಾವ ಇಲ್ಲಿ ಮರ್ತಿಲ್ಲ, ಅದು ನೆನಪಿತ್ತು. ಬಟ್ ಆಮೇಲೆ ಈರುಳ್ಳಿ ಒಗ್ಗರಣೆ ಹಾಕ್ಬೇಕಾದ್ರೆ ಹೆಚ್ಚೋಣ ಅಂತ ಸುಮ್ಮನಾಗಿದ್ದೆ.
ಹಂಗೆ ಮಾಡ್ತಾ ಇದೀನಿ.
You get lost from the kitchen. No.
ಈಗ ಪಲಾವ್ ಮಾಡೋದಕ್ಕೆ ಈ ಗ್ಲಾಸಲ್ಲಿ 1.5 ಗ್ಲಾಸ್ ಅಕ್ಕಿನ ಹಾಕ್ತಾ ಇದ್ದೀನಿ. ಫಸ್ಟು ಒಂದು ಸ್ವಲ್ಪ ಅಕ್ಕಿನೆಲ್ಲ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆದಕ್ಕೆ ಬಿಟ್ಕೊಂಡ್ಬಿಟ್ಟು ಒಗ್ಗರಣೆ ಮಾಡ್ಕೊಂಬರೋಣ. ಅಷ್ಟೊತ್ತಿಗೆ ಒಗ್ಗರಣೆ ಮಾಡೋಷ್ಟೊತ್ತಿಗೆ ಇದು ಸ್ವಲ್ಪ ಚೆನ್ನಾಗಿ ನೆನೆಯುತ್ತೆ. ಆಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇಟ್ಬಿಡೋಣ. ಈಗ ಸ್ಟವ್ ಆನ್ ಮಾಡ್ಕೋತೀನಿ. ಆಗಲೇ ಆನ್ ಮಾಡಿದ್ದೆ, ಕಾದೋಗ್ಬಿಟ್ಟಿತ್ತು. ಈರುಳ್ಳಿ ಹೆಚ್ಚಿರಲಿಲ್ಲ ಅಂತ ಮತ್ತೆ ಆಫ್ ಮಾಡಿದ್ದೆ. ಬಿಸಿನೇ ಇದೆ. ಇವಾಗ ಈ ಚಕ್ಕೆ, ಲವಂಗ, ಏಲಕ್ಕಿ ಮೂರಿದೆ, ಇದನ್ನು ಹಾಕ್ಬಿಟ್ಟು
ಅಮ್ಮ, ನನಗೆ ನಿಮ್ಮ ಪ್ಲೇಟ್ ತುಂಬ ಇಷ್ಟ ಆಯಿತು.
ಈರುಳ್ಳಿನ ಹಾಕೋಬಿಡೋಣ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನದ ಪುಡಿ. ಇವಾಗ ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು.
ಅಮ್ಮ, ಪಲಾವ್ ಮಾಡ್ತಾ ಇರೋದು ಈ ಕೈ.
ಈ ಕೈನ ಇಟ್ಕೊಂಡಿರೋ.
ಕೈ ಕೈಗಳ ಸಂಬಂಧ.
ಈ ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಒಂದು ಫುಲ್ ರೆಡ್ಡಿಶ್ ಕಲರ್ ಸಣ್ಣದಾಗಿ ಆಗಬೇಕು ಆ ಥರ.
ಓಕೆ ಬಾಯ್.
ರೆಡ್ಡಿಶ್ ಅಂದರೆ ಒಂಥರ ಗೋಲ್ಡನ್ ಕಲರ್ ಫುಲ್ ಫ್ರೈ ಆಗಬೇಕು, ಆ ಥರ ಆಗಲಿ. ಇದು ಚೆನ್ನಾಗಿ ಫ್ರೈ ಆಗಬೇಕು.
ಗೈಸ್, ನಿಮಗೆ ಗೊತ್ತಾ ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳಂತ? ನೀವು ಏನೇ ರೆಸಿಪಿ ಕೊಡಿ, ಬಾಯಿ ಚಪ್ಪರ್ಸ್ಕೊಂಡು ತಿನ್ಬೇಕು, ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಅಬ್ಬಾ,
ಅದು ಎಲ್ಲಿ ಕಲ್ತ್ರಪ್ಪ?
ನಿಜ ಹೇಳ್ತಾ ಇದೆಯಾ ಅಥವಾ ವ್ಲಾಗಿಂಗ್ ಮಾಡ್?
ನಿಜ ಹೇಳ್ತಾರೆ. ನೀ ಇಲ್ಲ ಇಲ್ಲ, ನಿಜ ಹೇಳ್ತಾರದ್ ನಾನು. ವಂದನ ಹೇಳಲಿಲ್ಲ, ವಂದನ ಹೇಳ್ತಾ ಇದ್ಲ ಅವ್ರ ಅಮ್ಮಂಗೆ ಅಂತ, ಅಮ್ಮ ಅಕ್ಕ ನೋಡಕ್ಕೂ ಚೆನ್ನಾಗಿದ್ದಾರೆ, ರೀಲ್ಸ್ನೂ ಚೆನ್ನಾಗಿ ಮಾಡ್ತಾರೆ, ಅಡುಗೆನೂ ಚೆನ್ನಾಗಿ ಮಾಡ್ತಾರೆ, ಮೇಕಪ್ನೂ ಚೆನ್ನಾಗಿ ಮಾಡ್ಕೊಂತಾರೆ.
ಹೌದಾ? ಯಪ್ಪ,
ಆದ್ರೂ ಅರ್ಧ ಭಾಗ ನಮ್ದು
ಏನಾಯ್ತು ಬಗ?
ಮೇಕಪ್ ಮಾಡೋದು.
ಮೇಕಪ್ ಮಾಡೋದು ನನಗೆ ಐಲೈನರ್ ಹಚ್ಚಕ್ ಬರಲ್ಲ, ಅದು ಇವಳು ಹಚ್ಕೊಡ್ತಾಳೆ. ಇನ್ನು ಮೇಕಪ್ ಅಂತ ಏನೋ ಮಾಡಕ್ ಹೋಗಲ್ಲ ನಾನು. ಲಿಪ್ಸ್ಟಿಕ್ ಒಂದು ಹಚ್ಕೋತೀನಿ ಅಷ್ಟೇ.
Natural beauty.
Natural beauty.
Filter ಏನು ಹಾಕಲ್ಲ.
ಬಂದಿಯಾರಾ?
Ganapati collection.
ಅಲ್ಲ ತೋರ್ಸೋಣ.
ನಿಮ್ಮಣ್ಣ
ನೋಡಿ, ಗೌರಿ ಗಣೇಶ ಹಬ್ಬಕ್ಕೆ ನಮ್ಮ ಹಾಸನಲ್ಲಿ ಪ್ರೀತಮ್ ಗೌಡ್ರು ಪ್ರತಿ ವರ್ಷ ಈ ತರ ಕೊಡ್ತಾರೆ. ಈ ಸಲನೂ ಕೊಟ್ಟಿದ್ದಾರೆ ನೋಡಿ ಸೀರೆ.
ಒಳಗಡೆ ತೋರಿಸಿ.
ಪ್ರತಿ 3 ವರ್ಷದಿಂದ ಈ ತರ ಸೀರೆ. ಇದ್ರೊಳಗಡೆ ಏನಿದೆ ಗೊತ್ತಾ? ಅರ್ಶಿನ ಕುಂಕುಮ, ಇಲ್ಲಿ ಬಳೆಗಳಿದಾವೆ. ಪ್ರತಿ ವರ್ಷನೂ ಈ ತರನೇ ಕೊಡ್ತಾರೆ.
ಅಣ್ಣ ತಂಗಿಯರ ಈ ಬಂಧ.
ಬಳೆನೂ ಚೆನ್ನಾಗಿದೆ. 3 ವರ್ಷದಿಂದನೂ ಸಿಕ್ಕಿದೆ ಸ್ಯಾರಿಗಳು. ನೋಡಿ, ಏನೋ ಒಂದು ಏನೋ ಕೊಡ್ತಾರೋ ಬಿಡ್ತಾರೋ, ಬಟ್ ನೆನ್ಪು ಮಾಡ್ಕೊಂಡು ಕೊಡ್ತಾರಲ್ಲ.
ನೈಸ್.
ಸೂಪರ್ ಪ್ರೀತಮ್ ಗೌಡ.
ಒಂದು ಝೂಮ್ ಹಾಕೋಣ.
ಪ್ರೀತಮ್ ಗೌಡ್ರಿಗೆ ಜೈ.
ಖುಷಿ ಖುಷಿಯಾಗವ್ರೆ ಪಾಪ.
ಸ್ಯಾರಿ ಫಸ್ಟ್ ಕೊಟ್ಟಿದ್ದು ತುಂಬಾ ಚೆನ್ನಾಗಿತ್ತು.
ಹೊಲ್ಸ್ಕೊಂಡಿದ್ದೀರಾ?
ಪಾಪ ಅವ್ರು ಕೊಡ್ತಾರಲ್ಲ, ಅವ್ರ ಕ್ವಾಲಿಟಿ ಬಿಡಿ.
ಹೊಲ್ಸ್ಕೊಂಡಿಲ್ಲ, ಬಟ್ ಸ್ಯಾರಿ ಚೆನ್ನಾಗಿ. ಅದೇ ಈಗ ಈರುಳ್ಳಿ ದಪ್ಪ ದಪ್ಪ ಕಾಣಿಸ್ತಿದೆ ಅಲ್ವಾ, ಅದು ಫುಲ್ ಸಣ್ಣ ಆಗುತ್ತೆ. ಅದ್ರ ಬಗ್ಗೆ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತೆ ಇನ್ನೊಂದೇನು ಗೊತ್ತಾ, ನನ್ನ ತಂಗಿ ಇಲ್ಲೇ ಇರ್ತಾಳೆ, ನಮ್ಮ ಪಕ್ಕದ ಮನೇಲೇ ಇರ್ತಾಳೆ. ಸೊ ನಿಮಗೆ ಯಾವ್ಯಾವ ಥರ ವ್ಲಾಗ್ಸ್ ಬೇಕು ಅಂದರೆ ಏನಾದರೂ ಚಾಲೆಂಜಿಂಗ್ ವಿಡಿಯೋಸ್ ಆ ಥರ ಏನಾದರೂ ಬೇಕಾ ಅಂತ ನನಗೆ ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ನಾವು ಅದೇ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಆದಷ್ಟು ಟ್ರೈ ಮಾಡ್ತೀವಿ. ಏನ್ ಲೆಕ್ಕ ಟ್ರೈ ಮಾಡೋಣ?
ಓಕೆ.
ಇವಳು ಇರ್ತಾಳೆ ನನ್ನ ಜೊತೆ. ನಿಮ್ಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂತ ಕಮೆಂಟ್ ಮಾಡಿ, ನಾವು ಆ ಥರ ಟ್ರೈ ಮಾಡ್ತೀವಿ. ನೋಡಿ, ಅವಾಗಲೇ ಆನಿಯನ್ ಹಾಕಿದಾಗ ದಪ್ಪ ದಪ್ಪ ಇತ್ತಲ್ವಾ, ಅದು ನೋಡಿ ಇವಾಗ ಎಷ್ಟು ಸುಂಡದಂಗಾಗಿದೆ, ಅಂದರೆ ಫುಲ್ ಸಣ್ಣ ಆಗಿದೆ ನೋಡು. ರೆಡಿಶ್ ಬಂದಿದೆ ನೋಡು, ಫುಲ್ ಬ್ರೌನಿಶ್ ರೆಡಿಶ್ ಥರ. ಈ ಥರ ಫುಲ್ ಫ್ರೈ ಆಗಬೇಕು. ಈ ಟೈಮಲ್ಲಿ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ, ಇದನ್ನು ಹಾಕ್ಕೊಂಡು
ತರಕಾರಿ ಪಲಾವ್ ಅಂದರೆ ಮೂರೇ ಹಾಕ್ತಾರ ಪ್ರತಿ ಸಲ?
ಆಮೇಲೆ ಬಟಾಣಿ ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ. ಬೇರೆನೂ ಹಾಕ್ಬೋದು, ಕ್ಯಾಪ್ಸಿಕಮ್ ಹಾಕ್ಬೋದು, ಆಮೇಲೆ ಬೀಟ್ರೂಟು ಹಾಕ್ತಾರೆ. ಬೀಟ್ರೂಟ್ ಹಾಕಿದ್ರೆ ಏನು ಗೊತ್ತಾ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಷ್ಟೇ, ಬಿಟ್ಟರೆ ಸೇಮ್ ಒಂಥರ ಅದನ್ನು ಟೇಸ್ಟ್ ಚೆನ್ನಾಗಿರುತ್ತೆ.
Colour
ಬಟ್ ಆಲ್ಮೋಸ್ಟ್ ಯಾವಾಗ್ಲೂ ಕ್ಯಾರೆಟ್ ಬೀನ್ಸ್ ಅಂತೂ ಮನೇಲಿ ಇದ್ದೇ ಇರುತ್ತಲ್ಲ, ಅದಕ್ಕೆ ಇದನ್ನು ಹಾಕೋದು. ಇವಾಗ ಸ್ವಲ್ಪ ಟೊಮ್ಯಾಟೊ, ಒಂದೇ ಒಂದು ಟೊಮ್ಯಾಟೊ ಹಾಕ್ತಾ ಇದ್ದೀನಿ, ರುಬ್ಬಿರೋದು paste.
full colour colour.
ಈ ಜಾರಲ್ಲಿ ಸ್ವಲ್ಪ ಖಾರದ್ದು ಹಾಗೆ ಇತ್ತು, ಅದಕ್ಕೆ ನಾನು 2 ಗ್ಲಾಸ್ ನೀರು ಹಾಕಿದ್ದೀನಿ. 1.5 ಗ್ಲಾಸ್ ಅಕ್ಕಿ ಹಾಕಿರೋದಲ್ವಾ, ಸೊ ಅದ್ರಲ್ಲಿ 2 ಗ್ಲಾಸ್ ನೀರಿತ್ತು. ಇವಾಗ 1 ಗ್ಲಾಸ್ ನೀರು ಎಕ್ಸ್ಟ್ರಾ, ಒಟ್ಟು 3 ಗ್ಲಾಸ್. 1.5 ಗ್ಲಾಸ್ ಅಕ್ಕಿಗೆ 3 ಗ್ಲಾಸು, ಒಂದು ಸ್ವಲ್ಪ ಒಂದು ಅರ್ಧ ಜಾಸ್ತಿ ಹಾಕ್ತೀನಿ. 3.75 ಗ್ಲಾಸ್ ನೀರು ಹಾಕಿದ್ದೀನಿ ಇವಾಗ. ಸಾರಿ, 3.5 ಗ್ಲಾಸ್ ನೀರು ಹಾಕಿದ್ದೀನಿ ಇವಾಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಕುದೀಲಿ, ಆಮೇಲೆ ಅಕ್ಕಿ ಹಾಕೋಣ. ಕುದೀತಾ ಇದೆ ನೋಡಿ ನೀರು. ಈ ಟೈಮಲ್ಲಿ ಅಕ್ಕಿನ ಹಾಕ್ಬೋಣ. ಅಕ್ಕಿ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಅದನ್ನು ತಿರುಗಿಬಿಟ್ಟು ಜಸ್ಟ್ ಒಂದು ವಿಷಲ್ ಹಾಕಿಸ್ಬೇಕಷ್ಟೆ.
ಓಕೆ.
ಒಂದು ವಿಷಲ್ ಹಾಕ್ಸಿದ್ರೆ ಪಲಾವ್ ರೆಡಿ. ಒಂದು ವಿಷಲ್ ಆಗಲಿ. ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಪಲಾವ್, ಮೊಸರು ಬಜ್ಜಿ, ಸ್ವೀಟ್ಗೆ ಅಂತ ಶಾವಿಗೆ ಪಾಯಸ. ಇವಾಗ ಇದನ್ನ ಅಪ್ಪಾಜಿಗೆ ಕೊಟ್ಬಿಟ್ಟು ಬರೋಣ. ಅಪ್ಪಾಜಿ ಕೊಡ್ಲಾ ಅಲ್ಲೇ ಟೇಬಲ್ ಮೇಲೆ? ಖಾರ ಏನಾದ್ರು ಆಗಿದೆಯಾ? ಕರೆಕ್ಟ್ ಆಗಿದೆಯಾ? ನಾನು ತರಕಾರಿ ಏನು ಸಣ್ಣಕ್ಕೆ ಹೆಚ್ಚಾಕಿದ್ದೀನಿ ಹೇಳು ಚಿನ್ನ. ತರಕಾರಿ ಎಲ್ಲ ಸಣ್ಣಕ್ಕೆ ಏನಕ್ಕೆ ಹೆಚ್ಚಾಕಿದ್ದೀನಿ ಹೇಳು?
ನಾನು ಎತ್ತಿಡ್ಬಾರ್ದು ಅಂತ.
ನೀನು ಎತ್ತಿಡಬಾರ್ದು ಅಂತ. ತರಕಾರಿ ಉದ್ದುದ್ದು ಕಟ್ ಮಾಡಿದ್ರೆ ಎತ್ತಿಟ್ಬಿಡ್ತಾಳೆ ಸೈಡಿಗೆ. ನೀನು ಸಣ್ಣ ಕಟ್ ಮಾಡಾಕಿದ್ರೆ ತಿನ್ಕೋತಾಳೆ, ಎತ್ತಿಡಕ್ಕಾಗದೆ. ಊಟ ಎಲ್ಲ ಮುಗಿಸ್ಕೊಂಡು ನನ್ನ ತಂಗಿನೂ ಕೂಡ ಅವ್ರ ಮನೆಗೆ ಹೋದ್ಲು. ಆ್ಯಂಡ್ ಕಿಚನಲ್ಲೆಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತಲ್ಲ, ಅದನ್ನೆಲ್ಲ ನೈಟೇನೆ ಕ್ಲೀನ್ ಮಾಡ್ಕೊಂಬೇಡ ಅಂತ ಒಂದು ಲಿಕ್ವಿಡ್ನ ಸ್ಪ್ರೇ ಮಾಡಿ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಈ ಲಿಕ್ವಿಡ್. ಸೊ ಏನೇ ಗಲೀಜಿದ್ರೂ ಬೇಗನೆ ಹೊರ್ಟೋಗ್ಬಿಡುತ್ತೆ, ಮತ್ತು ಅದ್ರದ್ದು ಘಮ ಕೂಡ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನೈಟ್ ಇದನ್ನು ಯೂಸ್ ಮಾಡಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆ್ಯಂಡ್ ಇಷ್ಟೇ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.
ಏನ್ ಮಾಡಕ್ ಹೋಗಿದ್ರಿ ಇವಾಗ?
ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.
Lock ಮಾಡೋಣ.